Hi hello friends, welcome back to my channel. ಬನ್ನಿ, ಇವತ್ತು ನಿಮಗೋಸ್ಕರ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ರೈತರಿಗೋಸ್ಕರ ಒಂದು ಗುಡ್ ನ್ಯೂಸ್ನ ತಂದಿದ್ದೀನಿ. ಕೇಂದ್ರ ಸರ್ಕಾರದ ದೇಶದ ಎಲ್ಲ ರೈತರಿಗೂ ಕೂಡ ಮೋದಿ ಸರ್ಕಾರ ಭರ್ಜರಿ ಗಿಫ್ಟ್ನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಈ ವರ್ಷದಲ್ಲಿ ರೈತರಿಗೆ ಎರಡು ಚೀಲ ಉಚಿತ ರಸಗೊಬ್ಬರ ನೀಡ್ತಾ ಇದ್ದಾರೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ರೈತರನ್ನು ಆರ್ಥಿಕವಾಗಿ ಬಲಪಡಿಸಲು ಸಾಕಷ್ಟು ಯೋಜನೆಗಳು ನೀಡ್ತಿದ್ದಾರೆ. ಕೃಷಿ ಸಿಂಚ್ ಯೋಜನೆ ಹಾಗೂ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ, ಈ ಥರ ಅನೇಕ ಯೋಜನೆಗಳನ್ನ ಮಾಡಿದ್ದಾರೆ. ಕೇಂದ್ರ ಸಚಿವ ಸಂಪುಟದ ಸಭೆಯಲ್ಲಿ ಪ್ರಧಾನಿಯವರು ತೆಗೆದುಕೊಂಡಿರುವ ಈ ನಿರ್ಧಾರದ ಮೂಲಕ ಈ ವರ್ಷ ರೈತರಿಗೆ ಎರಡು ಮೂಟೆ ರಸಗೊಬ್ಬರವನ್ನು ದೊರೆಯುತ್ತಿದೆ. ಹಾಗೆ ಈ ಕೇಂದ್ರದಲ್ಲಿ ರೈತರಿಗೆ ರಸಗೊಬ್ಬರ ನೀಡಲಾಗ್ತಿದೆ. ಅದು ಹೇಗೆ ಮತ್ತು ಯಾವ ಥರ ಕೊಡ್ತಾ ಇದ್ದಾರೆ, ಯಾವುದು ಹಾಗೆ ಹೇಗೆ ಪಡೆದುಕೊಳ್ಳೋದು ಅಂತ ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ನಾವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲ ರೈತರಿಗೂ ಕೂಡ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಬನ್ನಿ ಈಗ ತಿಳಿಸ್ಕೊಡ್ತೀನಿ. ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ನಡೆದ ಸಭೆಯಲ್ಲಿ ರೈತರಿಗೆ ಪೋಷಕಾಂಶ ಆಧಾರಿತ ರಸಗೊಬ್ಬರ ನೀಡಲು ಕೇಂದ್ರ ಸರ್ಕಾರ ಅನುಮೋದನೆಯನ್ನು ನೀಡಿದ್ದು, ಸಚಿವ ಸಂಪುಟ ಸಭೆಯಲ್ಲಿ ಫಾಸ್ಫಟಿಕ್ ಮತ್ತು ಪೊಟ್ಯಾಷಿಯಂ ರಸಗೊಬ್ಬರ ಮೇಲೆ ಎರಡು ಸಾವಿರದ ಇಪ್ಪತ್ತೈದರ ಅಂದರೆ ಇಂದಿನಿಂದ ಒಂದು ನಾಲ್ಕು ಎಪ್ಪತ್ತೈದು ರಿಂದ ಐದು ತಿಂಗಳವರೆಗೆ ಅಂದರೆ ಮೂವತ್ತು ಒಂಬತ್ತು ಇಪ್ಪತ್ತೈದರವರೆಗೆ ಪೋಷಕಾಂಶ ಆಧಾರಿತ ಸಬ್ಸಿಡಿ ದರಗಳ ಅನುಮೋದನೆಯನ್ನು ನೀಡಿದೆ. ಎರಡು ಸಾವಿರದ ಇಪ್ಪತ್ತೈದರ ಖಾರಿಫ್ ಋತುವಿಗೆ ಪಿ ಮತ್ತು ಕೆ ರಸಗೊಬ್ಬರಗಳ ಮೇಲೆ ಪೋಷಕಾಂಶ ಆಧಾರಿತ ಸಬ್ಸಿಡಿ ದರವನ್ನು ನಿಗದಿಪಡಿಸಲು ರಸಗೊಬ್ಬರ ಇಲಾಖೆಯು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಮಾಡಿತ್ತು. ಇದಕ್ಕೆ ಒಪ್ಪಿಗೆ ನೀಡಲಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದರ ಖಾರಿಫ್ ಋತುವಿಗೆ ಬಜೆಟ್ ಅವಶ್ಯಕತೆ ಇದ್ದು ಸುಮಾರು ಮೂವತ್ತೊಂದು ಸಾವಿರದ ಇನ್ನೂರ ಹದಿನಾರು ಪಾಯಿಂಟ್ ಹದಿನೆಂಟು ಕೋಟಿ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ರಬಿ ಋತುವಿನ ಬಜೆಟ್ ಅಗತ್ಯಕ್ಕಿಂತ ಹದಿಮೂರು ಸಾವಿರ ಕೋಟಿ ರೂಪಾಯಿ ಹೆಚ್ಚಾಗಿದ್ದು ಎಂದು ಕೇಂದ್ರ ಸರ್ಕಾರ ಮಾಹಿತಿ ನೀಡಿದೆ. ಹಾಗೆ ರಸಗೊಬ್ಬರವನ್ನು ಸಬ್ಸಿಡಿ ದರದಲ್ಲಿ ನೀಡುವುದರಿಂದ ಕ ರೈತರಿಗೆ ಅದರ ದರ ಮತ್ತು ಕೈಗೆಟುಕುವ ದರದಲ್ಲಿ ರೈತರಿಗೆ ಲಭಿಸುತ್ತದೆ, ಕಡಿಮೆ ದರದಲ್ಲೂ ಕೂಡ ಲಭಿಸುತ್ತದೆ. ಹಾಗೆ ರಸಗೊಬ್ಬರದ ಮೇಲೆ ಅಂತಾರಾಷ್ಟ್ರೀಯ ಬೆಲೆ, ಇತ್ತೀಚಿನ ಬೆಲೆಯನ್ನು ಕೂಡ ಗಮನದಲ್ಲಿ ಇಟ್ಟುಕೊಂಡು ಮ ಪಿ ಮತ್ತು ಕೆನ ರಸಗೊಬ್ಬರದ ಸಬ್ಸಿಡಿ ದರವನ್ನು ನಿಗದಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸರ್ಕಾರವು ರಸಗೊಬ್ಬರ ತಯಾರಕರು ಅಥವಾ ಆಮದುದಾರರ ಮೂಲಕ ಮೂಲಕ ಇಪ್ಪತ್ತೆಂಟು ದರ್ಜೆ ರೈತರಿಗೆ ಸಬ್ಸಿಡಿ ದರದಲ್ಲಿ ಪಿ ಮತ್ತು ಕೆ ಇಪ್ಪತ್ತೆಂಟು ದರ್ಜೆಯ ರಸಗೊಬ್ಬರವನ್ನು ಒದಗಿಸುತ್ತಿದೆ. ರೈತರಿಗೆ ಕೈಗೆಟುಕುವ ಬೆಲೆ ಮತ್ತು ರಸಗೊಬ್ಬರವನ್ನು ಕೇಂದ್ರ ಸರ್ಕಾರ ನೀಡುತ್ತಿದೆ. ಹಾಗೆ ಇದು ಒಟ್ಟಿನಲ್ಲಿ ರೈತರಿಗೆ ಒಂದು ರೈತ ಸ್ನೇಹಿ ಅನುಮೋದನೆ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲ ರೈತರಿಗೂ ಕೂಡ ಇದರಿಂದ ತುಂಬಾ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಸಬ್ಸಿಡಿ ದರದಲ್ಲಿ ಈ ಸಬ್ಸಿಡಿ ದರವನ್ನು ಅವರು ಕೊಡುವಂಥ ಸಬ್ಸಿಡಿ ದರವನ್ನು ನಾವು ಉಳಿತಾಯವನ್ನು ಮಾಡಿಕೊಂಡು ಇನ್ನೂ ಎರಡು ಎಕ್ಸ್ಟ್ರಾ ಮೂಟೆನ ಕೂಡ ತಗೋಬಹುದು. ಚೀಲವನ್ನು ತಗೊಂಡ್ರೆ ಇನ್ನೂ ನಿಮಗೆ ಒಂದು ಒಳ್ಳೆ ಉಳಿತಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಇದನ್ನು ಕೂಡ ಉಳಿತಾಯ ಮಾಡಿ ನೀವು ಅದರಲ್ಲೂ ಕೂಡ ಎಕ್ಸ್ಟ್ರಾ ತಗೊಂಡು ನೀವು ರಸಗೊಬ್ಬರಗಳನ್ನ ಇಟ್ಕೊಬೋದು ಅಂತ ಹೇಳ್ತಾ ಇದ್ದೀವಿ. ಹಾಗೆ ಇಂಥ ಈ ವಿಡಿಯೋನ ಯಾರಾದರೂ ರೈತರುಗಳಿದ್ದರೆ ಅವರಿಗೆಲ್ಲರಿಗೂ ಕೂಡ ನೀವು ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅದರ ಜೊತೆಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಅನ್ so thanks for watching friends. Bye bye, take care. ಮುಂದಿನ ವಿಡಿಯೋದಲ್ಲಿ ಸಿಗೋಣ.